ಅಂದರೆ ನಾವು ಮಹಿಳಾ ಅಧ್ಯಯನ ಅಂತ ಹೇಳುವಾಗ ಬರೀ ಯಾವುದೋ 4-5 ಪುಸ್ತಕಗಳನ್ನ ಇಟ್ಕೊಂಡು ಮಹಿಳಾ ಅಧ್ಯಯನ ಅಂತ ಮಾಡ್ತೀವಿ. ಆದರೆ ನಿಜವಾಗ್ಲೂ ನಿಮಗೆ ಮಹಿಳೆಯರ ನಿಜವಾದ ಚಿತ್ರ ಸಿಗೋದು ಜನಪದದಲ್ಲಿ, ಜಾನಪದ ಸಾಹಿತ್ಯದಲ್ಲಿ. ಮುಂಚೆ ಎಲ್ಲ ಒಂದು 5-6 ಇರ್ತಾಯಿತ್ತು. ತುಂಬ ಅದು ಆಯ್ಕೆನೂ ಸುಲಭ ಆಗಿರ್ತಿತ್ತು. ಮತ್ತು ಪ್ರತಿಯೊಂದು ಪ್ರಕಾರದ ಪುಸ್ತಕನೂ ಅದಕ್ಕಾಗೆ ಆ ವಿಷಯದಲ್ಲಿ ತಜ್ಞರಾದಂತಹ ತೀರ್ಪುಗಾರರಿಗೆ ಕಳಿಸಿ 3-3 ಜನಕ್ಕೆ ಅವರಿಂದ ತೀರ್ಪುಗಳನ್ನ ತರಿಸ್ಕೊಂಡು ಆಮೇಲೆ ಆಯ್ಕೆ ಮಾಡುವಂಥ ಪ್ರಕ್ರಿಯೆನ ಮಾಡ್ತಾಯಿದ್ವಿ. ಇದು ಇಷ್ಟವರೆಗೂ ಸುಮಾರು ಒಂದು 7-8 ವರ್ಷದ ಹಿಂದೆ. ಆದರೆ ಇವಾಗ ಏನಾಗಿದೆ ಅಂತ ಹೇಳಿದ್ರೆ, ಇಷ್ಟೊಂದು ದತ್ತಿ ಬೇರೆ ಬೇರೆ ಪ್ರಕಾರಗಳಿದೆ. ಜೊತೆಗೆ ನಮ್ಮ ಹಿರಿಯ ಲೇಖಕಿಯರು ಅವ್ರಿಗೆ ಏನಾದರೂ ವಿಶೇಷ ಬಹುಮಾನಗಳು ಬಂದಾಗ ಆ ಹಣವನ್ನು ಸಂಘಕ್ಕೆ ಕೊಟ್ಬಿಟ್ಟು ನನ್ನ ಹೆಸರಲ್ಲೂ ಒಂದು ದತ್ತಿ ನೀಡಿ ಅಂತ ಅವರು ಕೊಟ್ಬಿಡ್ತಾರೆ. ಹೀಗಾಗಿ ಈ ದತ್ತಿ ನಿಧಿಗಳ ಒಂದು ಸಂಖ್ಯೆ ಜಾಸ್ತಿ ಆಗ್ತಾ, ಅದಕ್ಕೆ ಬರುವಂತಹ ಪ್ರವೇಶಗಳು ಜಾಸ್ತಿ ಆಗ್ತಾ, ಆಮೇಲೆ ಎಷ್ಟು ಜನ ಅಂತ ನಾವು ತೀರ್ಪುಗಾರರನ್ನ ಒಂದು 25 ಜನ ಬೇಕಾಗತ್ತೆ ಇಷ್ಟು ಪ್ರಕಾರಗಳು ಹುಡ್ಕೊಂಡು. ಸೊ ಅದೆಲ್ಲ ಬೇಡ ಅಂತ ಹೇಳ್ಬಿಟ್ಟು ಈಗ ಸಾಹಿತ್ಯ ಪರಿಷತ್ತಲ್ಲೂ ಇದೇ ಮಾನದಂಡ ಅನುಸರಿಸ್ತಾ ಇದ್ದಾರೆ. ಎಲ್ಲ ಪುಸ್ತಕಗಳನ್ನೂ ಬಂದಿದ್ದನ್ನೆಲ್ಲ ಒಂದು ಶಾರ್ಟ್ ಲಿಸ್ಟ್ ಮಾಡಿಬಿಟ್ಟು ಒಂದು 3 ಜನನೋ 6 ಜನನ ತೀರ್ಪುಗಾರರಂತ ಕರೆದ್ಬಿಟ್ಟು ಹಂಚ್ಬಿಟ್ಟು ಒಂದೇ ಕಡೆ ಆ ಪುಸ್ತಕಗಳನ್ನ, ಯಾಕೆಂದರೆ ಅದನ್ನ ಮತ್ತೆ ಅವ್ರಿಗೆ ಕೊರಿಯರಿಗೆ ಕಳಿಸ್ಬೇಕಿತ್ತು, ವಾಪಸ್ ತರಿಸ್ಬೇಕಿತ್ತು, ಇದೆಲ್ಲ ದೊಡ್ಡ ವೆರಿ ಲಾಂಗ್ ಪ್ರೋಸೆಸ್. ಸೊ ಅದೆಲ್ಲ ಬಿಟ್ಟು ಹೋಯ್ತು ಇವಾಗ. ಹೀಗಾಗಿ ನಾನು, ಚಹಾ ರಘುನಾಥ್ ಮತ್ತು ಡಾಕ್ಟರ್ LG Meera 3 ಜನ ತೀರ್ಪುಗಾರರಾಗಿ ಕಾರ್ಯನಿರ್ವಹಿಸಿದ್ವಿ. ಇದು ನಮಗೆ ತುಂಬ ಒಳ್ಳೆಯ ಅವಕಾಶ. ಯಾಕೆಂದರೆ ಇತ್ತೀಚೆಗೆ ಬರೀತಿರೋ, ಇವಾಗ ಆಗಲೇ ಹೇಳ್ದಂಗೆ ತುಂಬ ಜನ ಹೊಸಬರು ಇವತ್ತು ಈ ಬಹುಮಾನಗಳನ್ನು ಸ್ವೀಕರಿಸಿದಂಥ ಲೇಖಕಿಯರು, ಇವರೆಲ್ಲರ ಒಂದು ಕೃತಿಗಳನ್ನು ಓದುವಂತಹ ಮತ್ತು ಅದರ ಸ್ವರೂಪವನ್ನು ತಿಳ್ಕೊಳ್ಳುವಂತಹ, ಅವರು ಯಾವ್ಯಾವ ರೀತಿ ಹೊಸ ಹೊಸ ರೀತಿಯ ಅನುಭವ ಲೋಕವನ್ನು ತಮ್ಮ ಕೃತಿಗಳ ಮೂಲಕ ತೆರೆದಿಡ್ತಿದ್ದಾರೆ ಅನ್ನೋದನ್ನು ತಿಳ್ಕೊಳ್ಳೋಂಥ ಅವಕಾಶ ನಮಗೆ ಸಿಕ್ತು. ಇಲ್ದಿದ್ರೆ ನಾವು ಆ ಪುಸ್ತಕಗಳನ್ನ ಓದಕ್ಕೂ ಹೋಗಲ್ಲ, ನಮಗವು ಸಿಕ್ಕೋದು ಇಲ್ಲ. ಹೀಗೆ ಒಂದು ಒಳ್ಳೆಯ ಅವಕಾಶವನ್ನು ಈಗಿನ ಸಂಘದ ಅಧ್ಯಕ್ಷರಾದ ಪುಷ್ಪ ಮತ್ತು ಅವ್ರ ತಂಡದವರು ನಮಗೆ ಕೊಟ್ಟಿದ್ದಾರೆ. ಅದಕ್ಕಾಗಿ ಮೊದಲನೇದಾಗಿ ಅವರಿಗೆ ನನ್ನ ಧನ್ಯವಾದಗಳನ್ನ, ಕೃತಜ್ಞತೆಗಳನ್ನ ಅರ್ಪಿಸ್ತೀನಿ. ಮಹಿಳಾ ಸಾಹಿತ್ಯದ ಬಗ್ಗೆ ಹೇಳಿದಾಗ ಶಿವಪ್ರಕಾಶ್ ಅವ್ರು ಮತ್ತೆ ಹೇಳಿದ ಹಾಗೆ ಅಕ್ಕಮಹಾದೇವಿ ಒಬ್ಬಳೇ ಮಾಯೆ ಅನ್ನೋದನ್ನ ಒಂದು ನ್ಯೂಟ್ರಲ್ ಆಗಿ ನೋಡ್ದಂಥವಳು ಅಂತ, ಅದು ಹೆಣ್ಣು ಅಲ್ಲ ಗಂಡು ಅಲ್ಲ ಅಂತ ಹೇಳ್ಬಿಟ್ಟು, ಮಾಯೆ ಗಂಡಿಗೂ ಮಾಯೆ ಕಾಡ್ಬೋದು, ಹೆಣ್ಣಿಗೂ ಮಾಯೆಯಾಗಿ ಕಾಡ್ಬೋದು ಅನ್ನುವಾಗ ಅದೊಂದು ನ್ಯೂಟ್ರಲ್ ವಿಷಯ. ಇವಾಗ ಏನಾಗಿದೆ ಅಂತ ಹೇಳಿದ್ರೆ, ಬಸವಣ್ಣವರು ನಿಮಗೆಲ್ಲ ಗೊತ್ತಾಗಿದೆ, ಮಹಿಳಾ ಸಮಾನತೆಯನ್ನು ತುಂಬ ಎತ್ತಿ ಹಿಡಿದಂಥವ್ರು. ಅವರು ಕೂಡ ನಾರಿಗೆ ಗುಣವೇ ಶೃಂಗಾರ ಅಂತ ಹೇಳ್ತಾರೆ. ಅಂದರೆ ಗುಣ ನಾರಿಗೆ ಮಾತ್ರ ಇರಬೇಕು ಅಂತ ಆಗ್ಬಿಡುತ್ತೆ ಅಲ್ವಾ? ಯಾಕಂದರೆ ದೊಡ್ಡವ್ರು ಹೇಳಿದಾರಲ್ವಾ, ನಾರಿಗೆ ಮಾತ್ರ ಗುಣ ಇರಬೇಕು, ಬೇರೆ ಪುರುಷರಿಗೆ ಬೇಕಿಲ್ಲ ಅನ್ನೋಷ್ಟ್ರ ಮಟ್ಟಿಗೆ ಅದನ್ನು ಎಳ್ಕೊಂಡು ಹೋಗ್ಬೋದು. ಹಾಗೆ ಕನಕದಾಸರು ಕೂಡ ಸ್ತ್ರೀ ರೂಪವ ಕಣ್ಣಿಂದ ಕಾಣದಂತೆ ಮಾಡು ಅಂತ ಹೇಳ್ತಾರೆ. ಇವತ್ತಿನ ಜಡ್ಜ್ಗಳು ಕೂಡ ಅವರ ಡ್ರೆಸ್ ಕೋಡ್ ಬಗ್ಗೆ ಈ ರೀತಿಯದೇ ಮಾತುಗಳನ್ನ ಹೇಳ್ತಾ ಇರೋದನ್ನು ನೋಡುವಾಗ, ಮೊನ್ನೆ ಕೂಡ ಪ್ರಜ್ವಲ್ ಕೇಸ್ ಮಾತ್ರ ಯಾರೋ ಒಬ್ಬ ಆಟೋ ಡ್ರೈವರ್ ಅಂತ ಯಾರೋ ಮಾತಾಡಿ, ಅವ್ರದ್ದಲ್ಲ ಮೇಡಮ್ ತಪ್ಪು, ಹೆಂಗಸರದೇ ತಪ್ಪು, ಯಾಕೆ ಹೋಗ್ಬೇಕಿತ್ತು ಅವರು ಹಿಂಗೆ ಪ್ರಶ್ನೆ ಮಾಡ್ತಾರೆ. ಅಂದರೆ ಈ ಮನೋಸ್ಥಿತಿ ಯಾವತ್ತಿಗೂ ಬದಲಾಗಿಲ್ಲ, ಒಂದು ಸ್ವಲ್ಪನೂ ಬದಲಾಗಿಲ್ಲ. ಈ ರೀತಿಯ ಮನಸ್ಥಿತಿ ಬದಲಾಗಬೇಕಾದ್ರೆ ನಾವು ಬೇರೆ ಬೇರೆ ರೀತಿಯಲ್ಲಿ ಅವರ ಮನಸ್ಥಿತಿಯನ್ನು ಬದಲಿಸುವಂತಹ ಕೆಲಸಗಳನ್ನು ಕೂಡ ಗಮನವಹಿಸಿ ಮಾಡಬೇಕಾಗತ್ತೆ ಅಂತ ಅನಿಸುತ್ತೆ. ಸುಮ್ಮನೆ ಜನಪದ ಸಾಹಿತ್ಯದ ಬಗ್ಗೆ ಹೇಳ್ತಾ ಇದ್ರು. ಇವತ್ತು ನಮಗೆ ಪ್ರವೇಶಕ್ಕೆ ಸುಮಾರು 30ಕ್ಕೂ ಹೆಚ್ಚು ಕವನ ಸಂಕಲನಗಳು ಬಂದಿತ್ತು. ಅಂದರೆ ಎಲ್ಲರೂ ಕಾವ್ಯ ಬರೆಯೋರೆ. ಅದಾದಮೇಲೆ ಕತೆ ಕಾದಂಬರಿಗಳು, ಅದಾದಮೇಲೆ ಸ್ವಲ್ಪ ಪ್ರವಾಸ ಸಾಹಿತ್ಯ ಕೃತಿಗಳು. ಹೀಗಾಗಿ ಎಲ್ಲರೂ ಒಂದೇ ಕಡೆ ಕಾನ್ಸಂಟ್ರೇಟ್ ಮಾಡ್ತಾರೆ. ಆದರೆ ಮಾಡದೇ ಇರುವಂಥ ಕೆಲಸಗಳು ಸಾವಿರಾರಿದೆ, ಬೇಕಾದಷ್ಟಿದೆ. ಇವ್ಯಾವೂ ಕೂಡ ನಮ್ಮ ಆಲೋಚನಾ ರೀತಿನ ಬದಲಿಸುವಂಥ ಕೆಲಸವನ್ನ ಮಾಡ್ತಾ ಇಲ್ಲ. ಉದಾಹರಣೆಗೆ ಹೆಳವನಕಟ್ಟೆ ಗಿರಿಯಮ್ಮ ಲವಕುಶರ ಕಾಳಗ ಅಂತ ಒಂದು ಬರೆದಿದ್ದಾರೆ. ಮಹಿಳಾ ಸಾಹಿತ್ಯದ ಬಗ್ಗೆ ಗಮನಿಸ್ಬೇಕಾದ್ದೇನು ಅಂದರೆ, ಈ ಪುರುಷ ಸಾಹಿತ್ಯರು ಯಾವುದು ತುಂಬ ಶ್ರೇಷ್ಠ ಅಂತ ವಸ್ತುನ ಆರಿಸ್ಕೊಂಡಿರ್ತಾರೋ ಅದನ್ನು ಬಿಟ್ಬಿಟ್ಟು ತುಂಬ ಜಾನಪದೀಯವಾಗಿರೋಂಥ ವಿಷಯಗಳನ್ನ ಆರಿಸ್ಕೊಂಡು ಮಹಿಳೆಯರು ಕೃತಿಗಳನ್ನ ರಚಿಸಿದ್ದಾರೆ. ಅವುಗಳು ನೋಡೋದು ಭಾಳ ಮುಖ್ಯ ಅಂತ. ಹೆಳವನಕಟ್ಟೆ ಗಿರಿಯಮ್ಮ ಲವಕುಶರ ಕಾಲದಲ್ಲಿ ಅದು ಚಿತ್ರಪಟ ರಾಮಾಯಣ ಅಂತ ಬಿಟ್ಟು ಮುದೇನೂರು ಸಂಗಣ್ಣವರು ಅದಕ್ಕೆ ಒಂದು ಬಯಲಾಟವನ್ನು ಮಾಡಿದ್ದಾರೆ. ಅಂದರೆ ನಮ್ಮ ಜಾನಪದದಲ್ಲಿ ನಿಜವಾದ ಸ್ತ್ರೀಯ ಚಿತ್ರ ಸಿಗೋದು ಜಾನಪದದಲ್ಲಿ. ಸೀತೆನ ಯಾಕೆ ಕಾಡಿಗಟ್ಟದ ರಾಮ? ನಮಗೆಲ್ಲ ಗೊತ್ತಿರೋಗೆ ವಾಲ್ಮೀಕಿ ರಾಮಾಯಣದಲ್ಲಿ ಅಗಸನ ಮಾತು ಕೇಳಿ ತಗಟ್ಟದ ಅಂತ. ಆದರೆ ಲವಕುಶರ ಕಾಳಗದಲ್ಲಿ ಏನು ಬರುತ್ತೆ ಅಂತ ಹೇಳಿದ್ರೆ, ಇದೆಲ್ಲ ಆಯಿತು, ರಾವಣನ ವಧೆ ಎಲ್ಲ ಆದಮೇಲೆ ಶೂರ್ಪನಖಿ ಒಂದ್ಸಲ ಸೀತೆ ಹತ್ರ ಬರ್ತಾಳಂತೆ. ಸೀತೆ, ನೀನು ಅಷ್ಟೊಂದು ದಿವಸ ನಮ್ಮ ಅಣ್ಣನ್ನ ಇದರಲ್ಲಿ ಇದೆಯಲ್ಲ, ಅವನು ನೋಡಿದ್ಯಲ್ವ ನೀನು, ಅವನೊಂದು ಚಿತ್ರ ಬರ್ಕೊಡು ಅಂತ ಕೇಳಿದ್ಲಂತೆ. ಅದಕ್ಕೆ ಅವಳು, ನಾನು ಅವ್ನು ನೋಡೇ ಇಲ್ಲ, ಅವ್ನು ಬರೀ ಹೆಬ್ಬೆರಳು ನೋಡ್ಕೊಂಡು ಮಾತಾಡ್ತಿದ್ದೆ ನಾನು ನೋಡೇ ಇಲ್ಲ, ಹೆಂಗೆ ಬರೀಲಿ ಅಂದರೆ, ಇಲ್ಲ ಇಲ್ಲ ಪರವಾಗಿಲ್ಲ, ಹೆಬ್ಬೆರಳು ಅಷ್ಟೇ ಬರ್ಕೊಡು ಅಂದ್ಲಂತೆ. ಅವಳು ಹೆಬ್ಬೆರಳಿಂದ ಶುರು ಮಾಡಿ ಇಡೀ ರಾವಣನ ಚಿತ್ರ ಬರ್ಕೊಟ್ಲಂತೆ ಸೀತೆ. ಅವಾಗ ಅಷ್ಟಲ್ಲಿ ರಾಮ ಲಕ್ಷ್ಮಣ ಬಂದ್ರಂತೆ. ಅವಳು ಅದನ್ನ ಮಂಚದ ಕೆಳಗೆ ಬಚ್ಚಿಡಕ್ಕೆ ಹೋದಾಗ ಆ ಮಂಚನೇ ಮುರಿದು ಬಿತ್ತಂತೆ, ಅದು ಚಿತ್ರಪಟ ಹಾರಾಡಕ್ಕೆ ಶುರುವಾಯ್ತಂತೆ. ಇವಳು ವ್ಯಭಿಚಾರಿ, ಇವಳು ಶೀಲ ಸರಿ ಇಲ್ಲ, ಇವಳನ್ನ ಕಾಡಿಗಟ್ಟು ಅಂತ ರಾಮ ಹೇಳಿದಂತೆ. ನೋಡಿ, ಇದು ಒಂದು ಕತೆ. ರಾಮಾಯಣ ನಮಗೆಲ್ಲ ಗೊತ್ತಿರೋದು ಬರೀ ವಾಲ್ಮೀಕಿ ರಾಮಾಯಣದ ಕತೆ. ಆದರೆ ನೀವು ಜಾನಪದಕ್ಕೆ ಹೋದಾಗ ಬೇರೆ ಬೇರೆ ಈ ರೀತಿಯ ಭಿನ್ನ ಪಾಠಗಳು ಸಿಗುತ್ತೆ. ನಿಜವಾಗ್ಲೂ ಒಬ್ಬ ಹೆಣ್ಣು ಸೀತೆ ನಿಜವಾಗ್ಲೂ ರಾವಣನೇ ಹೆಚ್ಚು ಇಷ್ಟಪಡಬೇಕು. ಯಾಕೆಂದ್ರೆ ಅವನು ಯಾವ ಕಷ್ಟನೂ ಕೊಡ್ಲಿಲ್ಲ. ಅಷ್ಟು ವರ್ಷ ಅವಳು ಆಸ್ತಾ ಇದ್ರ ಇಟ್ಕೊಂಡ್ರು ಯಾವುದೇ ರೀತಿಯಲ್ಲಿ ಅವಳನ್ನ ದುರುಪಯೋಗ ಪಡಿಸ್ಕೊಳ್ಳಿಲ್ಲ. ಅದೇ ರಾಮ ಅವಳನ್ನ 3-4 ಸರ್ತಿ ಕಾಡಿಗೆ ಕಟ್ದ, ಬೆಂಕಿಗೆ ಹಾಕ್ದ, ಇನ್ನೂ ಏನು ಮಾಡ್ದ. ನಿಜವಾಗ್ಲೂ ಒಬ್ಬ ಹೆಣ್ಣು ಯಾರನ್ನ ಇಷ್ಟಪಡ್ತಾಳೆ ಮನಸ್ಸಿನಲ್ಲಾದ್ರೂ ಸ್ವಲ್ಪ ಆ ರೀತಿ ಆಲೋಚನೆ ಮಾಡೋಕ್ಕೆ ಈ ಜನಪದ ಸಾಹಿತ್ಯ ನಮ್ಗೆ ಅವಕಾಶ ಮಾಡಿಕೊಡುತ್ತೆ. ಹೀಗೆ ನೀವು ಜನಪದ ಸಾಹಿತ್ಯಕ್ಕೆ ಹೋದಾಗ ನಮ್ಮ ಜನಪದ ಕಥೆಗಳಲ್ಲಿ ನಾಯಕರಿರ್ತಾರಲ್ಲ, ಅವರೆಲ್ಲ ಯಾರನ್ನ ಇಷ್ಟಪಡೋದು? ದಾಳಿಂಬೆ ಒದ್ರಿಗಿನ ಚದುರೆ, ಬಿದಿರೆ ಒಳಗಿನ ಚದುರೆ, ಏಳು ಮಲ್ಲಿಗೆ ತೂಕದ ರಾಜ್ಕುಮಾರ್ ಹುಡ್ಕೊಂಡು ಹೋಗ್ತಾರೆ. ಅತ್ಯಂತ ಸುಂದರಿಯಾದ ಅವಳನ್ನೇ ಮದುವೆ ಆಗೊಂಡು ಹೋಗ್ತಾರೆ.
ಆದರೆ ಆ ರಾಜ್ಕುಮಾರಿಯರು ಎಂಥ ರಾಜ್ಕುಮಾರನ ಇಷ್ಟಪಡ್ತಾರೆ ಅಂದರೆ, ಯಾರು ನಾನು ಸ್ನಾನ ಮಾಡಿ ಹರಿದ ಹೊಳೆ ನೀರನ್ನ ಮುಟ್ಟದೆ ದಾಟ್ಕೊಂಡು ಬರ್ತಾನೋ ಅವನನ್ನು ನಾನು ಇಷ್ಟಪಡ್ತೀನಿ ಅಂತಾಳೆ. ಅಂದರೆ ಪುರುಷರಲ್ಲಿ ಬುದ್ಧಿವಂತಿಕೆಯನ್ನ, ಸಾಹಸವನ್ನ ಹೆಣ್ಮಕ್ಳು ಇಷ್ಟಪಡ್ತಾರೆ, ಸೌಂದರ್ಯವನ್ನಲ್ಲ ಅಥವಾ ಇನ್ನೇನೋ ಅಧಿಕಾರವನ್ನಲ್ಲ. ಅಂದರೆ ಸ್ನಾನ ಮಾಡಿ ಹರಿದ ನೀರು ಅಂದರೆ ಕತೆಗಳಲ್ಲಿ ಕಲ್ಪನೆ, ಅದು ಒಳ್ಳೆ ನದಿ ಥರ ಹರಿತಿರ್ಬೋದು, ಅರಶಿನ ಬೆರೆತ ನೀರು ಹರಿಯೋದು, ಅದು ಒಂದು ಮಲಿನವಾದ ನೀರು ಅನ್ನೋ ಪ್ರಜ್ಞೆ ಅವನಿಗೆ ಇದ್ದರೆ ಅವನು ನಿಜವಾದ ಬುದ್ಧಿವಂತ ಅಂತ. ಅದು ಒಂದು ಟಾಸ್ಕ್. ಅದೇ ರೀತಿ ಒಂದೇ ಗಿಡದಲ್ಲಿ ಎಣ್ಣೆ, ಹೂವು, ಕಾಯಿ ಎಲ್ಲ ಸಿಗುವಂಥ ಗಿಡ ಯಾವುದು, ಎಲ್ಲ ಕಡೆನೂ ಸಿಹಿ ಇರುವಂಥ ವಸ್ತು ಯಾವುದು, ಹೀಗೆ ಅನೇಕ ಒಗಟುಗಳ ಮೂಲಕನೇ ಅವರು ಗಂಡಿನ ಬುದ್ಧಿಮತ್ತೆಯನ್ನು ಪರೀಕ್ಷಿಸೋದು ನಮ್ಮ ಜನಪದ ಕಥೆಗಳ ಒಂದು ರಾಜ್ಕುಮಾರಿಯರ ಒಂದಿದು. ಅಂದರೆ ನಾವು ಮಹಿಳಾ ಅಧ್ಯಯನ ಅಂತ ಹೇಳುವಾಗ ಬರೀ ಯಾವುದೋ 4-5 ಪುಸ್ತಕಗಳನ್ನ ಇಟ್ಕೊಂಡು ಮಹಿಳಾ ಅಧ್ಯಯನ ಅಂತ ಮಾಡ್ತೀವಿ. ಆದರೆ ನಿಜವಾಗ್ಲೂ ನಿಮಗೆ ಮಹಿಳೆಯರ ನಿಜವಾದ ಚಿತ್ರ ಸಿಗೋದು ಜನಪದದಲ್ಲಿ, ಜಾನಪದ ಸಾಹಿತ್ಯದಲ್ಲಿ. ಸಾವಿನ ಬಗ್ಗೆ ಎಷ್ಟೋ ಜನ ಹೇಳ್ತಾರೆ, ಯಾರೋ ಏನು ಹೆಚ್ಚು ಬರ್ದಿಲ್ಲ ಅಂತ, ಯಾರೋ ಕೆಲವ್ರು ಮಾತ್ರ ಬರ್ದಿದ್ದಾರೆ ಸಾವಿನ ಬಗ್ಗೆ ಅಂತ. ಆದರೆ ನಮ್ಮಲ್ಲಿ ಒಂದು ಜವರಾಯನ ಹಾಡು ಅಂತಿದೆ. ಆ ಹಾಡನ್ನು ಬರೆದವರೆಲ್ಲ ಮಹಿಳೆಯರೇ. ಉತ್ತರ ಕನ್ನಡ ಇರ್ಬೋದು, ದಕ್ಷಿಣ ಕನ್ನಡ ಇರ್ಬೋದು, ದಕ್ಷಿಣ ಕನ್ನಡ ಎಲ್ಲ ಕಡೆನೂ ಆ ಪಾಠಾಂತರಗಳು ನೋಡಿದಾಗ ಅದನ್ನು ಬರೆದವರೆಲ್ಲ ಮಹಿಳೆಯರೇ. ಅದರಲ್ಲಿ ಏನು ಅಂದೆ, ಅವನು ಜವರಾಯ ಬರ್ತಾನಂತೆ, ಎಂದೂ ಬರೆದ ಜವರಾಯ ಹಿಂದ್ಯಾಕೆ ಬಂದಿದೆಯಾ, ಕೊಳ್ಳಯ್ಯ ನೀರ ಕುಡಿ ನೀರ ಅಂತ ಹೇಳ್ಬಿಟ್ಟು ಅವನು ಕಾಲಿಗೆ ನೀರು ಕೊಟ್ಟು ಅವಳು ಬರಮಾಡ್ಕೊಳ್ತಾಳೆ. ಅದಕ್ಕೆ ಕೂರೋಕೆ ಬಂದಿಲ್ಲ, ನಿಂದ್ರೋಕೆ ಬಂದಿಲ್ಲ, ಗಂಡನ ಮಾಡ್ದಿ ನಡೆ ಮುಂದೆ ಅಂದಂತವನು. ಅದಕ್ಕೆ ಅವಳು, ಅಯ್ಯೋ ನಾನು ಈಗ ತಾನೇ ಹರಳು ಹತ್ತಿ ಮಾರಿ ಒಂದು ಓಲೆ ಮಾಡಿಸ್ಕೊಂಡಿದ್ದೆ, ಈಗ ತಾನೇ ಇನ್ನೇನೋ ಮಾರಿ ಮಡಕೆ ಕುಡಿಕೆ ಮಾಡಿಸ್ಕೊಂಡಿದ್ದೆ, ಇನ್ನೇನೋ ಮಾಡಿಸ್ಕೊಂಡಿದ್ದೆ, ಈಗಲೇ ನನ್ನನ್ನು ಕರ್ಕೊಂಡು ಹೋಗ್ಬೋದಾ, ಆಚೆ ಕೇರಿಲಿ ಈಗ ರಂಡೇರು ಮುಂಡೇರು ಅವ್ರನ್ನಾರು ಕರ್ಕೊಂಡು ಹೋಗೋನ್ಲಂತೆ ಅವಳು. ರಂಡೇರು ಮುಂಡೇರು ಎಂದಿದ್ರು ನಮ್ಮವರೇ, ಗಂಡನ ಮಡ್ದಿ ನಡಿ ಮುಂದೆ ಅನ್ನತ್ತೆ. ಅಂದರೆ ಅವಳು ನಮ್ಮ ಮಹಿಳೆಯರ ಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ, ನಮ್ಮ ನಿಜ ಜೀವನದಲ್ಲಿ ನಾವು ಎಲ್ಲ ಸಾಂಸಾರಿಕವಾದಂಥ ಜವಾಬ್ದಾರಿ ಮುಂದುವರ್ಸ್ಕೊಂಡು ಒಂದು ಹಂತಕ್ಕೆ ಬರೋ ಅಷ್ಟೊತ್ತಿಗೆ ಸಾಕಷ್ಟು ವಯಸ್ಸಾಗೋಗಿರುತ್ತೆ. ನಮ್ಮ ಲೇಖಕಿಯರ ಸಾಹಿತ್ಯ ನೋಡಿದಾಗ್ಲೂ ಕೂಡ ನಿಮಗೆ ಗೊತ್ತಾಗುತ್ತೆ, MK Indra ಅವರು 42 ವರ್ಷ ಆದಮೇಲೆ ಕಾದಂಬರಿ ಬರ್ದಿತ್ತು. ಎಷ್ಟೋ ಜನ ತಮ್ಮ ಒಂದು ಅಭಿವ್ಯಕ್ತಿನ ಅಡಗಿಸ್ಕೊಂಡಿದ್ದು ಎಲ್ಲ ಇದು ಮುಗಿದ ಮೇಲೆ ಅವರು ಸಾಹಿತ್ಯ ಕ್ಷೇತ್ರಕ್ಕೆ ಬರೋಕ್ಕೆ ಸಾಧ್ಯ. ಇದು ಇವತ್ತಿಗೂ ಈ ಸ್ಥಿತಿ ಏನು ಬಹಳ ಭಿನ್ನವಾಗಿಲ್ಲ. ಮಲ್ಲಿಕಾ ಕಡಿದಾಳವರು ವಿವೇಕಾನಂದ ವಿಜಯ ಅಂತ ಒಂದು ಮಹಾಕಾವ್ಯ ಬರೆದ್ರು ಅವ್ರು 75ನೇ ವಯಸ್ಸಲ್ಲಿ. ಅವ್ರ ಬಗ್ಗೆ ಯಾರೂ ಅಧ್ಯಯನನೇ ಮಾಡಿಲ್ಲ ಬಿಡಿ. ಅವರು ವಿವೇಕಾನಂದ ವಿಜಯ ನೀವು ತೆಗೆದು ನೋಡಿದ್ರೆ ಕುವೆಂಪು ಅವರ ರಾಮಾಯಣ ದರ್ಶನ ಶೈಲಿಗೂ ವಿವೇಕಾನಂದ ವಿಜಯಂ ಶೈಲಿಗೂ ಏನೂ ವ್ಯತ್ಯಾಸ ಇಲ್ಲ. ಅಷ್ಟೊಂದು ಪ್ರಬುದ್ಧವಾದಂತಹ ಸಂಸ್ಕೃತ ಭೂಯಿಷ್ಠವಾದ ಒಟ್ಟಲ್ಲಿ ಆ ಶೈಲಿನ ರೂಢಿಸ್ಕೊಂಡು ಅವ್ರು ಹಗಲು ರಾತ್ರಿ ಕೂತ್ಕೊಂಡು ಮನೆ ಜವಾಬ್ದಾರಿಗಳನ್ನ ಮುಗಿಸ್ಕೊಂಡು ಆ ವಯಸ್ಸಲ್ಲಿ ಕಾದಂಬರಿ. ಅಂದರೆ ಈ ರೀತಿಯ ಮಹಿಳೆಯ ಸ್ಥಿತಿಗತಿಗಳನ್ನ ನೋಡೋದಕ್ಕೆ ಈ ಮಹಿಳಾ ಸಾಹಿತ್ಯ ಅಥವಾ ಹೆಂಗೆ ಪ್ರವೇಶ ಮಾಡಿದ್ರು ಅನ್ನೋದು ಗೊತ್ತಾಗುತ್ತೆ. ಆಮೇಲೆ ಇನ್ನೊಂದೇನು ಅಂತ ಹೇಳಿದ್ರೆ, ನಾವು ನಮ್ಮ ಪ್ರಾಚೀನ ಸಾಹಿತ್ಯನ ಓದೋದನ್ನ ಸಂಪೂರ್ಣವಾಗಿ ಬಿಟ್ಬಿಟ್ಟಿದ್ದೀವಿ. ಇವತ್ತು ಯಾರಿಗೂ ಏನೋ ಗೊತ್ತೇ ಇಲ್ಲ. ಶಿವಪ್ರಕಾಶ್ ಅವರು ಹೇಳ್ದಂಗೆ ಇವತ್ತಿಗೂ ಕೂಡ ಕಾಳಿದಾಸನೇ ಸಾರ್ವಕಾಲಿಕವಾಗಿ ನಿಲ್ತಾನೆ ಅಲ್ವಾ? ಯಾರೂ ಓದೋದೇ ಇಲ್ಲ. ನಾನು ಅಷ್ಟೇ, ನಾನು ಬೇರೆ ಬೇರೆ ಓದ್ಕೊಂಡು ಬೇರೆ ಬೇರೆ ಬರ್ಕೊಂಡು ಹಿಂಗೆ ಅದೇ. ಇವಾಗ ಸ್ವಲ್ಪ ರೆಸ್ಟ್ ಸಿಕ್ಕ ಮೇಲೆ ನಮ್ಮಲ್ಲಿರೋ ಎಲ್ಲ ಗ್ರಂಥಾಲಯದ ಹಳೆಯ ಪುಸ್ತಕ, ಗಳಗನಾಥರ ಕಾದಂಬರಿಗಳಿಂದ ಎಲ್ಲ ಒಂದೊಂದೇ ತೆಗೆದು ಓದ್ತಾ ಇರ್ಬೇಕಾರೆ ಈ ರಘುವಂಶ ಸಿಕ್ತು. ಆ ರಘುವಂಶ CPK ಅವರು ಕನ್ನಡ ಅನುವಾದ ಮಾಡಿದ್ದಾರೆ. ರಘುವಂಶ ಅಂದ್ರೇನು? ಬರೀ ಶಕುಂತಲೆ ಬಗ್ಗೆ ಮಾತಾಡ್ತೀವಿ, ಶಾಕುಂತಲ ಬಗ್ಗೆ ಮಾತಾಡ್ತೀವಿ, ರಘುವಂಶದ ಬಗ್ಗೆ ಯಾರೂ ಮಾತಾಡಲ್ಲ. ಆದರೆ ರಘುವಂಶವನ್ನು ಓದ್ತಾ ಹೋದಾಗೆ ಅವನು ದಿಲೀಪರಾಜನ ಇದ್ರ ವಂಶಾವಳಿಯಿಂದ ಹಿಡ್ಕೊಂಡು ಎಲ್ಲ ಒಬ್ಬೊಬ್ಬ ರಾಜರ ಕಥೆ ಹೇಳ್ತಾ, ಆ ರಾಜರ ಕಥೆಗಿಂತ ಮುಖ್ಯವಾಗಿ ಒಂದು ಅಧ್ಯಾಯ ಪೂರ್ತಿ ಬೇಟೆ ಬಗ್ಗೆ ಇರುತ್ತೆ, ಇನ್ನೊಂದು ಅಧ್ಯಾಯ ಪೂರ್ತಿ ಕಾಡಿನ ಮರಗಿಡಗಳ ಒಂದು ವಸ್ತು ಸಿಗುತ್ತೆ. ಹೀಗೆ ಒಂದೊಂದು ಇದರಲ್ಲಿ ಒಂದೊಂದು ವಿಷಯ, ಇನ್ನೊಂದರಲ್ಲಿ ಶೃಂಗಾರದ ವಿಷಯ ಬರುತ್ತೆ. ಅಂದರೆ ರಘುವಂಶ ಅನ್ನೋದು ಒಂದು ಅವನಿಗೆ ಒಂದು ಸ್ಕೆಲೆಟನ್ ಅಷ್ಟೇ ಆ ರಾಜರ ಕತೆ. ಅದರ ಮೂಲಕ ಈ 64 ವಿದ್ಯೆಗಳು, ಕವಿಗಳು ಏನು ಅವರು ಎಷ್ಟರ ಮಟ್ಟಿಗೆ ಪರಿಣತರಿದ್ರು ಆಯಾ ವಿಷಯದಲ್ಲಿ ಅನ್ನೋದು ಅದನ್ನು ಓದಿದಾಗ ಗೊತ್ತಾಗುತ್ತೆ. ಅಂದರೆ ನಾವು ಇವತ್ತು ಯಾವುದನ್ನು ಓದ್ತಾನೆ ಇಲ್ಲ. ಸಂಚಿ ಹೊನ್ನಮ್ಮ ಅವಳ ಬಗ್ಗೆ 2 ಲೈನು ಕೋಟ್ ಮಾಡಿಬಿಟ್ಟು ಎಲ್ಲರೂ ಮುಗಿಸ್ಬಿಡ್ತೀವಿ. ಎಷ್ಟು ಜನ ಓದಿದಾರೋ ಗೊತ್ತಿಲ್ಲ. ಕಣ್ಣು ಕಾಣದ ಗಾವಿಲರು ಅಂತ ಹೇಳ್ಬಿಡ್ತೀವಿ ಅದನ್ನೆಲ್ಲರಿಗೂ. ಆದರೆ ಸಂಚಿ ಹೊನ್ನಮ್ಮನಲ್ಲಿ 15 ಏನೋ 16 ಅಧ್ಯಾಯಗಳಿದೆ. ಒಂದು ಅಧ್ಯಾಯದಲ್ಲಿ ಮಾತ್ರ ಹೆಣ್ಣಿನ ಕರ್ತವ್ಯ ಕುರಿತು ಇದು ಹೇಳ್ತಾಳೆ. ಇನ್ನೊಂದು ಅಧ್ಯಾಯದಲ್ಲಿ ಗಂಡನಾದವನು ಹೆಂಡತಿ ಬನ್ನ ಹೆಂಗೆ ನೋಡ್ಕೋಬೇಕು, ಹೇಗೆ ನಡ್ಕೋಬೇಕು ಅಂತ ಒಂದು ಅಧ್ಯಾಯ ಇದೆ. ಇನ್ನೊಂದರಲ್ಲಿ ಅತ್ತೆ ಮಾವಂದ್ರೆ ಹೇಗಿರಬೇಕು, ಸೊಸೆನ ಹೇಗೆ ನಡ್ಬೇಕು, ಇನ್ನೊಂದ್ರಲ್ಲಿ ತಾಯಿ ತಂದೆಗಳು ಹೆಣ್ಮಕ್ಳು ಹೆಂಗೆ ಬೆಳೆಸ್ಬೇಕು. ಹೀಗೆ ಸಂಚಿ ಹೊನ್ನಮ್ಮನಿಗೆ ಅಧ್ಯಯನನೇ ನಡೆದಿಲ್ಲ. ಅಂದರೆ ನಾನೇನು ಹೇಳ್ತಿದ್ದೆ, ಎಲ್ಲರೂ ಕತೆ ಕಾದಂಬರಿ ಕಾವ್ಯ ಅಂತ ಬರೀತಾ ನಮ್ಮ ಪ್ರಾಚೀನ ಸಾಹಿತ್ಯವನ್ನು ಕುರಿತು ಯಾರೂ ತಿರುಗೇ ನೋಡ್ತಿಲ್ಲ. ಇವತ್ತು ವಿಮರ್ಶಾ ವಲಯದಲ್ಲಂತೂ ಬಿಡಿ, ಅದು ಯಾವ ಲೆವೆಲಲ್ಲಿ ಅಂತ ಪ್ರಜಾವಾಣಿಯಲ್ಲಿ ಇರೋದಕ್ಕೆ ಚೆನ್ನಾಗಿ ಗೊತ್ತಿದೆ. ಅವ್ರು ಯಾವ ಪುಸ್ತಕಗಳನ್ನ ತಗೊಳ್ತಾರೆ, ಅವರ ಅಲ್ಲಿರುವಂಥ ವಿಮರ್ಶಕರು ಅವರ ಒಂದು ಫೀಲ್ಡ್ ಯಾವುದಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ಈ ಥರದ ಕೆಲಸಗಳು ಇವತ್ತು ತುಂಬ ಆಗಬೇಕಾಗಿದೆ. ನಮ್ಮ ಹಿರಿಯ ತಲೆಮಾರಿನ ಬಹುತೇಕ ಲೇಖಕಿಯರು ಶಾಸ್ತ್ರೀಯ ಸಾಹಿತ್ಯವನ್ನು, ಅನುವಾದ ಸಾಹಿತ್ಯ ಕೃತಿಗಳನ್ನ ತುಂಬ ಕೊಟ್ಟಿದ್ದಾರೆ. ಅವ್ರಿಗೆ ಸಾಹಿತ್ಯದ ರಚನೆಗಿಂತ ಹೆಚ್ಚಾಗಿ ಅವರ ಒಂದು ಅವರ ಏನು ಒಂದು ಒಳತೋಟಗಳಿದೆ ಅಂತ ತೋಡ್ಕೊಳ್ಳೋದು ಅವ್ರಿಗೆ ಮುಖ್ಯ ಆಗಿತ್ತೆ ಹೊರತು ನಾನು ತುಂಬ ದೊಡ್ಡ ಹೆಸರು ಬರಬೇಕು, ಪ್ರಶಸ್ತಿ ಬರಬೇಕು ಅಂತ ಯಾರೂ ಸಾಹಿತ್ಯ ಬರಲ್ಲ. ಆಮೇಲೆ ಅವ್ರಿಗೆ ಸಾಮಾಜಿಕವಾದಂಥ ಅಭಿವೃದ್ಧಿ ಕೂಡ ನಮಗೆ ಮುಖ್ಯವಾಗಿತ್ತು. ಇವರು ಮಹಿಳಾ ಸಾಹಿತ್ಯ ಚರಿತ್ರೆ ನೋಡ್ತಾರೆ, ಬಹುತೇಕ ಮಹಿಳೆಯರು ಕಾನೂನು ಸಾಹಿತ್ಯ ಬರೆದಿದ್ದಾರೆ, ವೈದ್ಯಕೀಯ ಸಾಹಿತ್ಯ ಬರೆದಿದ್ದಾರೆ, ಮಕ್ಕಳ ಸಾಹಿತ್ಯ ಬರೆದಿದ್ದಾರೆ, ಪ್ರವಾಸ ಸಾಹಿತ್ಯ ಅಂತೂ ಇತ್ತೀಚೆಗೆ ಅತ್ಯುತ್ತಮವಾದಂಥ ಕೃತಿಗಳು ಬರ್ತಿದೆ. ಅಂದರೆ ಇವನ್ನೆಲ್ಲ ನೋಡಿದಾಗ ಒಂದು ಕಡೆ ಯಾವುದೋ ಒಂದು ರೀತಿಯಲ್ಲಿ ಒಂದು ದಾಖಲೆ. ನಮ್ಮ ಲೇಖಕಿಯರ ಸಂಘದ ಇದೊಂದು ಹೇಳಿ ಮುಗಿಸ್ಬಿಡ್ತೀನಿ. ಲೇಖಾಲೋಕ ಕೃತಿಗಳ ಬಗ್ಗೆ ಹೇಳ್ತಾ ಇದ್ರು. ನಮ್ಮ ಸುಮಾರು 100 ಜನಕ್ಕೂ ಹೆಚ್ಚು ಲೇಖಕಿಯರ ಆತ್ಮಕಥೆಗಳು ಇವತ್ತು ಲೇಖಕಿಯರ ಸಂಘದ ಮೂಲಕ ದಾಖಲಾಗಿದೆ. ಇದು ಖಂಡಿತ ಇಡೀ ಯಾವ ಯೂನಿವರ್ಸಿಟಿನೂ ಮಾಡಿಲ್ಲ, ಯಾವ ಅಕಾಡೆಮಿನೂ ಈ ಕೆಲಸ ಮಾಡಲ್ಲ. ಎಷ್ಟು ಎಷ್ಟು ಶಿಸ್ತುಬದ್ಧವಾಗಿದೆ ಅಂತ ಹೇಳಿದ್ರೆ, ಆ ಆತ್ಮಕಥೆಗಳನ್ನ ನೀವು ನೋಡಿದ್ರೆ ಇಡೀ ಒಂದು ಶತಮಾನದ ಮಹಿಳೆಯರ ಬೆಳವಣಿಗೆ, ಅವರ ಸಾಮಾಜಿಕ ಸಾಂಸ್ಕೃತಿಕ ಸ್ಥಿತಿಗತಿಗಳು, ಅವರ ಕೊಡುಗೆಗಳು, ಪ್ರತಿಯೊಂದರ ಚಿತ್ರ ನಿಮ್ಗೆ ಸಿಕ್ಬಿಡುತ್ತೆ. ಪ್ರತಿಯೊಬ್ಬರದ್ದು ಒಂದು 8-10 ಪೇಜ್ ಅಷ್ಟೇ ಇರೋದು. ಅವ್ರು ಹುಟ್ಟಿದ್ದು ಬೆಳೆದ್ರು ಪ್ರತಿಯೊಬ್ಬರು ಕೂಡ ನಮ್ಮ ಹಿರಿಯ ತಲೆಮಾರಿನ, ಅಂದರೆ 50-40ರ ದಶಕದಲ್ಲಿ 40-30ರ ಹುಟ್ಟಿ ಆಮೇಲೆ ಬರೆದಂಥ ಒಂದು ನವೋದಯ ಕಾಲದ ಲೇಖಕಿಯರು ಇದಲ್ಲ, ಅವರೆಲ್ಲ ಎದುರಿಸಿದಂಥ ಎರಡೇ ಸಮಸ್ಯೆಗಳು. ಒಂದು, ಓದಕ್ಕೆ ಅವಕಾಶ ಇಲ್ಲ, ಯಾಕೆಂದರೆ ಅವಾಗ ಶಾಲೆಗಳು ಇರ್ತಾ ಇರಲಿಲ್ಲ, ಇನ್ನೊಂದು ಊರಿಗೆ ಹೋಗಬೇಕಿತ್ತು. ಹಾಗಾಗಿ 8ನೇ ಕ್ಲಾಸು 7ನೇ ಕ್ಲಾಸ್ಗೆ ನಿಲ್ಲಿಸ್ಬಿಡ್ತಾಯಿದ್ರು, ಅವ್ರ ಮನೇಲಿ ಕೂತ್ಕೋಬೇಕಿತ್ತು. ನಂತರ ವಯಸ್ಸಾಯಿತು, ಮದುವೆ ಮಾಡಿಬಿಡು, ಆ ನಂತರ ಸಾಂಸಾರಿಕ ಜವಾಬ್ದಾರಿ. ಇದು ಎಲ್ಲ ಮಹಿಳೆಯರು ಎದುರಿಸಿದಂಥ ಒಂದು ಆಗಿನ ತಲೆಮಾರಿನವರು. ಇದರ ಒಂದು ಚಿತ್ರ ನಮಗೆ ಈ ಲೇಖಾಲೋಕದಲ್ಲಿ ಸಿಗುತ್ತೆ. ಅದನ್ನು ಮೀರಿ ಅವರು ಆನಂತರ ಹೇಗೆ ಬೆಳೆದ್ರು, ಹೇಗೆ ತಮ್ಮ ಅಧ್ಯಯನವನ್ನು ರೂಢಿಸ್ಕೊಂಡ್ರು, ಅದರ ಒಂದು ಚಿತ್ರ ಸಿಕ್ಕತ್ತೆ ನಮ್ಮ ಲೇಖಾಲೋಕದ ಆತ್ಮಕಥೆಗಳನ್ನ ನೋಡಿದಾಗ. ಹೀಗೆ ಬೇರೆ ಬೇರೆ ರೀತಿಯಲ್ಲಿ ಹೆಣ್ಣು ಅನುಭವಿಸುವಂತಹ ಈ ಸಾಮಾಜಿಕ ಸಾಂಸ್ಕೃತಿಕ ಕಟ್ಟುಪಾಡುಗಳು, ಅವರು ಅದನ್ನು ಮೀರಿದ ಬಗೆ, ಇವೆಲ್ಲವನ್ನ ದಾಖಲಿಸಿದಂಥ ಒಂದು ಅಪೂರ್ವ ದಾಖಲೆ ಲೇಖಾಲೋಕದ ಸಂಪುಟಗಳು. ಯಾರೇ ಆಗಲಿ, ಇವತ್ತು ಲೇಖಕಿಯರ ಸಂಘ ಇವ್ರು ಹೇಳ್ದ ಹಾಗೆ ನಮ್ಮ ಕರ್ನಾಟಕ ಲೇಖಕಿಯರ ಸಂಘ ಜಿ ನಾರಾಯಣ ಅವ್ರು ಹುಟ್ಟಾಕಿದ್ರು 1979ರಲ್ಲಿ. ಇವತ್ತು 45ನೇ ವರ್ಷಕ್ಕೆ ಅತ್ಯಂತ ಯಶಸ್ವಿಯಾಗಿ ಕಾಲಿಟ್ಟಿದೆ. ಯಾವತ್ತೂ ಕೂಡ ಹಣಕಾಸಿನ ನಿರ್ಬಂಧ ಅಂತ ಬಿಟ್ಟು ಅವ್ರ ಕೆಲಸಗಳನ್ನ ನಿಲ್ಲಿಸಲಿಲ್ಲ. ಅಪೂರ್ವವಾದ ಕೃತಿಗಳನ್ನ, ಅನೇಕ ವಿಸ್ಮೃತಿಗೆ ಈಡಾದಂಥ ಲೇಖಕಿಯರನ್ನ ಬೆಳಕಿಗೆ ತರಬೇಕು ಅಂತ ಅದೊಂದು ಯೋಜನೆ ಹಾಕೊಂಡು HV Savitramma ಇರ್ಬೋದು, ಶ್ಯಾಮಲಾದೇವಿ ಬೆಳಗಾವ್ಕರ್ ಇರ್ಬೋದು, MK Indira ಇರ್ಬೋದು, ಇಂಥವರ ಬಗ್ಗೆ ಸಮಗ್ರ ಅಧ್ಯಯನಗಳು ಮಾಡಿ ಪುಸ್ತಕಗಳನ್ನ ಪ್ರಕಟಿಸಿದೆ ಲೇಖಕಿಯರ ಸಂಘ. ಇದ್ರ ಜೊತೆಗೆ ಲೇಖಾಲೋಕದ ಸಂಪುಟಗಳು, ನಮ್ಮ ಬದುಕು ನಮ್ಮ ಬರಹ, ಈ ರೀತಿಯಾಗಿ ಅನೇಕ ಆತ್ಮಕಥೆಗಳನ್ನ ದಾಖಲಿಸೋ ಮೂಲಕ ಇಡೀ ಮಹಿಳಾ ಸಾಹಿತ್ಯ ಚರಿತ್ರೆಯ ಮಹಿಳಾ ಒಂದು ಅಧ್ಯಯನಕ್ಕೆ ಅಪೂರ್ವವಾದಂಥ ಆಕರ ಗ್ರಂಥಗಳನ್ನ ಪ್ರಕಟಿಸುವಂಥ ಕೆಲಸ ಲೇಖಕಿಯರ ಸಂಘ ಮಾಡಿದೆ. ಇದು ತುಂಬ ಹೆಮ್ಮೆಯಿಂದ ನಾನು ಹೇಳ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಹಣಕಾಸು ಮುಖ್ಯ ಅಲ್ಲ ನಮಗೆ, ನಮ್ಮ ಯೋಜನೆಗಳೇನು, ನಮ್ಮ ಲೇಖಕಿಯರ ಸಂಘದ ಕರ್ತವ್ಯಗಳೇನು, ಆ ನಿಟ್ಟಿನಲ್ಲಿ ನಾವು ಯೋಜನೆಗಳು ಹಾಕ್ಕೊಂಡು ಕೆಲಸ ಮಾಡ್ತಾ ಬಂದಿದ್ದೀವಲ್ಲ, ಅದು ಬಹಳ ಮುಖ್ಯ ಅಂತ ಹೇಳ್ತಾ ಇವತ್ತು ಇಷ್ಟು ನನ್ನ ವಿಚಾರಗಳನ್ನ ನಿಮ್ಮ ಮುಂದೆ ಇಡ್ತಾ ಮತ್ತೊಮ್ಮೆ ಎಲ್ಲರನ್ನೂ ಅಭಿನಂದಿಸಿ ವಂದಿಸಿ ನನ್ನ ಮಾತುಗಳು ಮುಗಿಸ್ತೀನಿ. ನಮಸ್ಕಾರ.